ನವೀನ್ ಸರ್, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಆರು ತಿಂಗಳಲ್ಲಿ ಎಂಬತ್ತೈದು ಕೇಸಸ್ಗಳು ಈಗ ದಾಖಲಾಗಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಆ್ಯಂಡ್ ಪ್ರೆಸೆಂಟ್ ಇವತ್ತಿನ ವಿಚಾರ ಅಥವಾ ಕಳೆದ ಎರಡು ತಿಂಗಳ ವಿಚಾರವನ್ನು ಗಮನಿಸೋದಾದರೆ, ಅಂದರೆ ತಿಮ್ಮಯ್ಯ ಸರ್ ಅವರು ಹೇಳಿರೋ ಪ್ರಕಾರ ಕಳೆದ ವರ್ಷದ ಅಂಕಿಅಂಶ ಬಟ್ ಮತ್ತು ಈ ವರ್ಷದ ಅಂಕಿಅಂಶವನ್ನು ಕಂಪೇರ್ ಮಾಡಿದರೆ ಯಾವುದೇ ರೀತಿಯಾದಂಥ ಗಣನೀಯ ಏರಿಕೆಗಳು ಅಥವಾ ಬದಲಾವಣೆಗಳು ದೊಡ್ಡ ಮಟ್ಟಕ್ಕಿಲ್ಲ. ಬಟ್ ರಾಜ್ಯದ ಜನತೆ ಮತ್ತು ಸ್ಪೆಷಲಿ ಕರಾವಳಿ ಜನತೆ ಕೂಡ ಒಂದು ಹೆದರಿಕೆ ಇದೆ. ಹಾಸನದಲ್ಲಿ ಆ ಆ ರೇಂಜಿಗೆ ಕೇಸಸ್ಗಳು ದಾಖಲಾಗ್ತಾ ಇದೆ, ರಾಜ್ಯದಾದ್ಯಂತ ಅನೇಕ ಕೇಸಸ್ಗಳಿದೆ ಅಂತ ಹೇಳಿ. ಬಟ್ ಕರಾವಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಜನತೆಗೆ ಅಂದರೆ ಕೇಸಸ್ಗಳಿದೆ ಅಂತ?
ಈಗ ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ವಿಶೇಷವಾಗಿ ಈಗಾಗಲೇ ಸರ್ ಹೇಳಿದಾಗೆ ಯಾವುದೇ ಇನ್ಕ್ರೀಸ್ ನಮಗೆ ಕಂಡು ಬರ್ತಾ ಇಲ್ಲ ಒಂದು.
ಓಕೆ ಹ್ಞೂ ಹ್ಞೂ ಹ್ಞೂ
ಎರಡನೇದು, ಮೊದಲು ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಯಾವುದೇ ಸಾವನ್ನು ಜನ ಇನ್ವೆಸ್ಟಿಗೇಟ್ ಮಾಡ್ತಾ ಇರಲಿಲ್ಲ, ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ಅಥವಾ ಅದು ಸುದ್ದಿ ಕೂಡ ಆಗ್ತಾ ಇರಲಿಲ್ಲ.
ಎಸ್ ಕರೆಕ್ಟ್ ಹ್ಞೂ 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 ಹ್ಞೂ
ಈಗ ಕೋವಿಡ್ ನಂತರ ಏನಾಗಿದೆ ಅಂತ ಹೇಳಿದ್ರೆ ಜನರಲ್ಲಿ ಒಂದು ಮನೋಭಾವನೆ ಬಂದಿದೆ, ಕೋವಿಡ್ ಬಂದವರಲ್ಲಿ ವ್ಯಾಕ್ಸಿನ್ ತಗೊಂಡವರಲ್ಲಿ heartattack ಆಗುವ ಸಾಧ್ಯತೆ ಇದೆಯಾ ಅನ್ನೋ ಒಂದು ತಪ್ಪು ಕಲ್ಪನೆ ಬಂದಿದೆ.
ಹ್ಞೂ
ಸೊ ಪ್ರತಿ ಒಂದು ಕುಸಿದು ಬಿದ್ದು ಸತ್ತದ್ದನ್ನು ಅಥವಾ ಕುಸಿದು ಬಿದ್ದು ಸಾವನ್ನಪ್ಪಿದ್ದನ್ನು heartattack ಇರಬಹುದೇ ಅನ್ನೋ ಒಂದು ಮಾತು ಬರ್ತಾ ಇದೆ.
ಹ್ಞೂ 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 ಎಸ್ ಹ್ಞೂ
ಈ ಯಾವುದೇ ಒಂದು ಹೃದಯಾಘಾತವನ್ನು ಹೃದಯಾಘಾತ ಅಂತ ಹೇಳಬೇಕಾದ್ರೆ ಅದಕ್ಕೊಂದಷ್ಟು ಕ್ರೈಟೀರಿಯಾಸ್ ಇರ್ತದೆ.
ಹ್ಞೂ
ಒಂದನೇದಾಗಿ ಇ ಸಿ ಜಿಯಲ್ಲಿ ಒಂದಷ್ಟು ಚೇಂಜಸ್ ಇರಬೇಕು, ಕಾರ್ಡಿಯಾಕ್ ಎನ್ಸೈಮ್ ಅಂತ ಮಾಡ್ತಾರೆ, ನಮ್ಮ ರಕ್ತದಲ್ಲಿರುವ ಪರೀಕ್ಷೆಗಳನ್ನು ಮಾಡ್ತೇವೆ, ಆ ಪರೀಕ್ಷೆಗಳಲ್ಲಿ ಏರುಪೇರಾಗಿರಬೇಕು.
ಹ್ಞೂ ಹ್ಞೂ
ಅವನ ರಕ್ತನಾಳವಾದ ಒಳಗಾಗಿ ಒಂದು ಕ್ಯಾಥೆಟರ್ ಪಾಸ್ ಮಾಡಿ ಆಂಜಿಯೋಗ್ರಾಮ್ ಅಂತ ಮಾಡ್ತಾರೆ. ಈ ಆಂಜಿಯೋಗ್ರಾಮಲ್ಲಿ ಬ್ಲಾಕ್ ಕಂಡಿರಬೇಕು ಅಥವಾ ಅಲ್ಲಿ ರಕ್ತ ಹೆಪ್ಪುಗಟ್ಟಿದ್ದು ಸಿಕ್ಕಿರಬೇಕು.
ಹ್ಞೂ ಹ್ಞೂ
ಈ ಮೂರನ್ನು ನೋಡಿದಾಗ ಮಾತ್ರ ನಾವು ಅದು heartattack ಅಂತ ಗುರುತಿಸ್ಬೋದು.
ಓಕೆ ಹ್ಞೂ
ಹಾಗೆ ಬಿದ್ದು ತೀರಿಕೊಂಡದ್ದನ್ನು ಅಥವಾ ಸಾವನ್ನಪ್ಪಿದ್ದನ್ನು ಎಲ್ಲವನ್ನೂ ನಾವು ಅದು ಹೃದಯಾಘಾತ ಅನ್ನೋ ಒಂದು ಬ್ರ್ಯಾಂಡಲ್ಲಿ ತಗೊಂಡು ಬರೋದು ಮೊದಲನೇ ತಪ್ಪು. ಸೊ ಮಂಗಳೂರಿಗೆ ಸಂಬಂಧಪಟ್ಟಂತೆ ತಾವು ಕೇಳಿದ ಪ್ರಶ್ನೆಗೆ ಉತ್ತರ, ಈಗ ಕಳೆದ ಈಗಾಗಲೇ ಸರ್ ಹೇಳಿದರು, ಒಂದು ಮೂವತ್ತು ವರ್ಷದ ಕೆಳಗಿನವರಲ್ಲಿ ಜಾಸ್ತಿ ಜನ ಇಲ್ಲ. ಮೂವತ್ತು ಹಾಗೆ ನೋಡಿದರೆ ನಮ್ಮದೇ ಸ್ಟೆಮಿ ಅಂತ ಪ್ರೋಗ್ರಾಮ್ ಇದೆ, ಡಾಕ್ಟರ್ ಪುನೀತ್ ರಾಜ್ ಹೃದಯ ಜ್ಯೋತಿ ಯೋಜನೆ ಅಂತ ಹೇಳಿ ಒಂದು ಯೋಜನೆ ಇದೆ.
ಓಕೆ ಹ್ಞೂ ಹ್ಞೂ
ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಯಾರಾದರೂ ಒಬ್ಬ ವ್ಯಕ್ತಿ ತನಗೆ ಹೃದಯ ನೋವು ಬರ್ತದೆ ಅಥವಾ ಎದೆ ನೋವು ಬರ್ತದೆ ಅಂತ ಹೇಳಿದ್ರೆ ಹತ್ತಿರದ ತಾಲೂಕು ಆಸ್ಪತ್ರೆಗೆ ತೆರಳಿದಲ್ಲಿ ಅಲ್ಲಿ ಅದಕ್ಕೆಂತಲೇ ವಿಶೇಷವಾಗಿ ಸಿದ್ಧಪಡಿಸಿದ ಒಂದು ಇ ಸಿ ಜಿ ಮಿಷಿನ್ ಇರುತ್ತೆ. ಈ ಇ ಸಿ ಜಿ ಮಿಷಿನಲ್ಲಿ ಅವ್ರದ್ದು ಇ ಸಿ ಜಿ ತೆಗಿತಾರೆ.
ಹ್ಞೂ ಹ್ಞೂ
ತೆಗೆದು ಅದನ್ನು ನುರಿತ ವೈದ್ಯರಿಂದ ಅದರ ಒಪಿನಿಯನ್ ತಗೋತಾರೆ. ತೆಗೆದು ಒಂದು ವೇಳೆ ಅದು ಹಾರ್ಟಿಗೆ ಸಂಬಂಧಪಟ್ಟ ತೊಂದರೆ ಆಗಿದೆ, ಅವರಲ್ಲಿ heartattack ಆಗಿದೆ ಅಂತೇಳಿ ಗುರುತಿಸಲ್ಪಟ್ಟರೆ ಕೂಡಲೇ ಅಲ್ಲೇ ಅದಕ್ಕೆ ಬೇಕಾದ ಒಂದು ಇಂಜೆಕ್ಷನ್ ಕೊಡಿಸ್ತಾರೆ.
ಹ್ಞೂ
ಟೆನೆಕ್ಟಪ್ಲೇಸ್ ಅಂತ ಇಂಜೆಕ್ಷನ್ ಹೇಳ್ತೇವೆ, ಅದನ್ನು ಕೊಡ್ತಾರೆ.
ಇಂಥ ಪ್ರಕರಣಗಳಲ್ಲಿ ಜಾಸ್ತಿ ಆಗಿದೆ ಅಂತ ನೋಡಿದರೆ, ಕಳೆದ ವರ್ಷ ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಯಾವುದೇ ರೀತಿಯ ವಿಶೇಷವಾದ ಏರಿಕೆ ಇರುವುದಿಲ್ಲ.
ಹ್ಞೂ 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 ಹ್ಞೂ
ಕಳೆದ ವರ್ಷ ಕೂಡ ಈ heartattack ಆಗಿ ಅಥವಾ ಎದೆ ನೋವು ಅಂತ ಹೇಳಿ ಬಂದು ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿದವರ ಸಂಖ್ಯೆ ನೋಡಿದರೆ ಇಪ್ಪತ್ತರಿಂದ ಇಪ್ಪ ಇಪ್ಪತ್ತರಿಂದ ಮೂವತ್ತು ವರ್ಷದ ಒಳಗಿನ ಏನು ಏಜ್ ಗ್ರೂಪ್ ನಾವು ಮಾತಾಡ್ತಾ ಇದ್ದೇವೆ, ಆ ಏಜ್ ಗ್ರೂಪಲ್ಲಿ ಯಾವುದೇ ವ್ಯಕ್ತಿದ್ದು ಇ ಸಿ ಜಿ ಚೇಂಜಸ್ ಕಂಡು ಬಂದಿರುವುದಿಲ್ಲ.
ಓಕೆ ಹ್ಞೂ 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 ಹ್ಞೂ
ಇದು ಮುಖ್ಯವಾಗಿ ನಾವು ನೋಡಬೇಕಾದ್ದು. So E C G changes ಇಲ್ಲದೆ, ಈಗ ನಿನ್ನೆ ತಾನೇ ತಾವು ಹೇಳಿದಾಗೆ ಮಂಜನಾಡಿಯಲ್ಲೊಬ್ಬರು ತೀರ್ಕೊಂಡ್ರು, ಒಬ್ಬರು ಕುಸಿದು ಬಿದ್ದು ಏನೋ ಆಘಾತಕಾರಿಯಾದ ಸುದ್ದಿ ಕೇಳಿ ಅವರು ಕೂಡಲೇ ಬಿದ್ದರು.
ಹ್ಞೂ ಹ್ಞೂ ಹ್ಞೂ
ಬಿದ್ದ ನಂತರ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು ಒಂದು ನಾಲ್ಕು ದಿವಸದ ಹಿಂದೆ.
ಹ್ಞೂ
ಇವತ್ತು ಅವರು ದುರದೃಷ್ಟವಶಾತ್ ತೀರಿಕೊಂಡರು. ಅವರ ಸಾವಿಗೆ ಕಾರಣ ಮೆದುಳಲ್ಲಿ ಆದ ರಕ್ತಸ್ರಾವ. ಸೊ ಮೆದುಳಲ್ಲಿ ಆದ ರಕ್ತಸ್ರಾವವೇ ಬೇರೆ, heartattack ಬೇರೆ.
ಓಕೆ ಓಕೆ ಹೃದಯ ಹ್ಞೂ ಬೇರೆ. ಹ್ಞೂ ಹ್ಞೂ
ಸೊ ಕಾರಣಗಳು ಹತ್ತಿರ ಹತ್ತಿರ ಇರಬಹುದಾದರೂ ರಕ್ತ ಹೃದಯಾಘಾತ ವಿಷಯವೇ ಅಲ್ಲ ಇದು.
ಕುಸಿದು ಬಿದ್ದ ಅನ್ನುವಂಥ ಒಂದು ಕಾರಣ. ಹ್ಞೂ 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 ಹ್ಞೂ
ಆದರೂ ಇಡೀ ಎಲ್ಲ ಜನರು ಅದನ್ನು ಹೃದಯಾಘಾತ ಆಗಿದೆ, ಹೃದಯಾಘಾತ ಕುಸಿದು ಬಿದ್ದು ಸತ್ತಿದ್ದಾರೆ ಅನ್ನೋ ಒಂದು ಕಲ್ಪನೆ ಬರ್ತಾ ಇದೆ.
ಹ್ಞೂ
ಸೊ ಎಲ್ಲ ಸಾವುಗಳನ್ನು ನಾವು ಹೃದಯಾಘಾತಕ್ಕೆ ಅಥವಾ ಹೃದಯಾಘಾತಕ್ಕೆ, ಹೃದಯ ಸ್ತಂಭನಕ್ಕೆ ನಾವು ಹೋಲಿಸುವುದು ಅಥವಾ ಆ ಲೆಕ್ಕಕ್ಕೆ ತಗೊಳ್ಳೋದು ಖಂಡಿತ ತಪ್ಪು.
ಹ್ಞೂ ಆ್ಯಂಡ್ ಸುರತ್ಕಲ್ಲಲ್ಲಿ ರೀಸೆಂಟಲ್ಲಿ ಆಗಿರುವಂಥ ಘಟನೆ ಸರ್, ಅದು ಕೂಡ ಏನಾದರೂ?
ಖಂಡಿತ ಸರಿ. ತಾವು ಹೇಳಿದ ಒಬ್ಬ ಹುಡುಗ, ಹದಿನೆಂಟು ವರ್ಷದ ಹುಡುಗ, ಅವರು ಮತ್ತು ಅವ್ರ ತಂದೆಯವರು ಮಾತ್ರ ಇರ್ತಾ ಇದ್ರು ಮನೆಯಲ್ಲಿ.
ಹ್ಞೂ ಹ್ಞೂ
ಅವ್ರ ತಾಯಿಯವರು ಈಗಾಗಲೇ ತೀರ್ಕೊಂಡಿದ್ರು. ಸೊ ಆ ಹುಡುಗ ಮನೆಯಲ್ಲೇ ಊಟ ಮಾಡಿ ಊಟ ಮಾಡಬೇಕು ಅಂತ ಬೆಳಿಗ್ಗೆ ಚಾ ತಿಂಡಿ ತಿಂದು ಮಲಗಿದ ಹುಡುಗ ತೀರಿಕೊಂಡಿದ್ದಾರೆ. ಸೊ ಇಲ್ಲಿ ಕೂಡ ಏನಾಗಿದೆ, ಈಗ ಹೃದಯಾಘಾತದಿಂದ ತೀರಿಕೊಂಡಿದ್ದಾನೆ ಅಂತ ಹೇಳೋದನ್ನು ಸರ್ಟಿಫೈ ಮಾಡಲಿಕ್ಕೆ, ಅದನ್ನು ಪ್ರಮಾಣೀಕರಿಸಲಿಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ.
ಹ್ಞೂ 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 ಓಕೆ
ಮನೆಯಲ್ಲಿ ತೀರಿಕೊಂಡಿದ್ದಾರೆ, ಅಲ್ಲೇ ಅದನ್ನು ಘೋಷಣೆ ಮಾಡಿಕೊಂಡಿದ್ದಾರೆ.
ಹ್ಞೂ ಹ್ಞೂ
ಈಗ ಇ ಸಿ ಜಿ ಆಗಲಿ ಅಥವಾ ಪೋಸ್ಟ್ ಮಾರ್ಟಮ್ ಆಗಲಿ, ಅದು ಇಲ್ಲದೆ ಅದು ನೂರಕ್ಕೆ ನೂರು ಅದು ಹೃದಯಾಘಾತ ಅನ್ನುವ ಅನ್ನುವ ಒಂದು ಕಲ್ಪನೆಗೆ ಬರುವುದು ಖಂಡಿತ ತಪ್ಪು. ಈಗಾಗಲೇ ನೀವು ನೋಡಿದ ಹಾಗೆ ಮಂಜನಾಡಿಯಲ್ಲಿ ಕುಸಿದು ಬಿದ್ದದ್ದು ಆಸ್ಪತ್ರೆಯಲ್ಲಿ ಹೋಗಿದ್ದಾರೆ, ಆಸ್ಪತ್ರೆಯಲ್ಲಿ ಇದ್ದ ಸ್ಕ್ಯಾನಿಂಗ್ ಎಲ್ಲ ಆಗಿದೆ, ಎಮ್ ಆರ್ I ಆಗಿದೆ, ಸಿ ಟಿ ಸ್ಕ್ಯಾನ್ ಆಗಿದೆ.
okay okay
ಆಗ ಸರಿಯಾದ ವಸ್ತುಸ್ಥಿತಿ ಹೊರಗಡೆ ಬಂದಿದೆ, ಆಗಿರುವುದು ಬ್ರೈನ್ ಸ್ಟ್ರೋಕ್ ಅಂತ.
correct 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 ಹ್ಞೂ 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 ಹ್ಞೂ
ಸೊ this is, ಇದು ಅತಿ ಅಗತ್ಯ.
ಓಕೆ
ಡಯಾಗ್ನೋಸಿಸ್ ಆಗಿ ಹೃದಯಾಘಾತ ಎಷ್ಟು ಆಗಿದೆ ಅನ್ನೋದು ಅತಿ ಅಗತ್ಯ.
ಓಕೆ ಹಾಗಾದರೆ ಸುರತ್ಕಲ್ ಕೇಸಿಗೆ ಸಂಬಂಧಪಟ್ಟಂತೆ ಯಾವುದೇ ಪೋಸ್ಟ್ಮಾರ್ಟಮ್ ಆಗಿರ್ಬೋದು ಅಥವಾ ರಿಪೋರ್ಟ್ಗಳಿಲ್ಲ?
ಖಂಡಿತ ಆಗಿರುವುದಿಲ್ಲ, ಅಥವಾ ಯಾವುದೇ ವೈದ್ಯರು ಅದನ್ನು ದೃಢೀಕರಿಸಿರುವುದಿಲ್ಲ.
ಹ್ಞೂ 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 S S S.